ಇದ್ದೀವಿ. ಈ ಒಂದು ವಿಡಿಯೋ ಮಾಡೋ ಕಾರಣ ಏನಂದ್ರೆ, ಶಿಗ್ಗಾಂವ್ ತಾಲೂಕು ಶಿಗ್ಗಾಂವದಲ್ಲಿ ಇದ್ದೀವಿ ಇವಾಗ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು ನಿಲ್ಲಿಸಿದ್ದಾರೆ. ಆಡಳಿತ ವ್ಯವಸ್ಥೆ ತುಂಬಾ ಹದಗೆಟ್ಟಾಗಿ ಹೋಗಿದೆ ಇಲ್ಲಿ. ಏನಂದ್ರೆ ನಾವು ವರ್ಷ ವರ್ಷ ಹೇಳೋದೇ ಆಗತ್ತೆ, ಅದಕ್ಕೆ ಬಣ್ಣ ಹೊಡೆಸ್ರಿ, ಸುಣ್ಣ ಹೊಡೆಸ್ರಿ, ಕ್ಲೀನಾಗಿ ಇಟ್ಕೋರಿ, ಮಾಡ್ರಿ ಅಂತ. ಆದ್ರೆ ಅವರು ಯಾವುದೂ ಕಿವಿ ಕೊಡ್ಲಾರ್ದೆ ತಮ್ಮ ಒಂದು ಧೋರಣೆಯನ್ನು ನಡೆಸ್ತಾ ಇದ್ದಾರೆ. ಯಾಕೋ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ಬನ್ನಿ, ಎಲ್ಲ ಮುರ್ಕೊಂಡು ಹೋಗಿದೆ ಹಾಗೂ ಎಲ್ಲ. ಇಲ್ಲಿ ಬನ್ನಿ, ಇದೆಲ್ಲ ಮುರಿದಿದ್ದು ಸುಮ್ಮನೆ ಹೆಸರಿಗೋಸ್ಕರ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿ, ಹೆಸರಿಗೋಸ್ಕರ ಮಾಡಿದ್ದಾರೆ. ಅವರು ಇವರು ಅಂತ ಹೇಳ್ತಾ ಇಲ್ಲ ನಾನು ಇವಾಗ. ಇಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇದನ್ನ ಸರಿ ಮಾಡುವ ಕರ್ತವ್ಯ ನಮ್ಮದಾಗಿದೆ. ನಮ್ಮ ಚೀಫ್ ಆಫೀಸರ್ ಅವರು ಬಂದಿಲ್ಲ, ಯಾಕಂದ್ರೆ ಶಿಗ್ಗಾಂವ್ ತಾಲೂಕ ನಮ್ಮ ಶಿಗ್ಗಾಂವ್ ಚೀಫ್ ಆಫೀಸರ್ ಎಲ್ಲ ಔಟ್ ಆಫ್ ಸ್ಟೇಷನ್ ಇದಾರಂತೆ. ಅದರ ಅನುಪಸ್ಥಿತಿಯಲ್ಲೂ ಕೂಡ ಇವರು ಅದನ್ನು ಸರಿ ಮಾಡಿಸ್ಬೋದಿತ್ತು. ಯಾಕೋ ಏನೋ ನಮ್ಮ ಒಂದು ಹಿಂದುಳಿದ ಜನಾಂಗಕ್ಕೆ ಯಾವುದೂ ಗೌರವ ಸಿಗ್ತಾ ಇಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಂತ ಅನ್ಸಿ ಅನ್ಸ್ಕೊತೀನಿ. ಹಾಗೂ ಡಾಕ್ಟರ್ ಬಿ ಆರ್ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಯಾವುದೇ ಒಂದು ಪೇಂಟಿಂಗ್ ಆಗಲಿ, ಸ್ವಚ್ಛತೆ ಆಗಲಿ ಇಟ್ಕೊಂಡಿಲ್ಲ. ದಯಮಾಡಿ ಮುಂಬರೋ ದಿನಗಳಲ್ಲಿ ಇವರು ಅದನ್ನ ಸ್ವಲ್ಪ ಎಚ್ಚೆತ್ಕೊಂಡು ಮಾಡಬೇಕಾಗಿ ವಿನಂತಿ. ನೆಕ್ಸ್ಟ್ ನಮ್ಮ ಅಣ್ಣಾರ ಮಾತಾಡ್ಬೇಕಾಗಿ.
ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಪರಿನಿರ್ವಾಣ ದಿನದ ಅಂಗವಾಗಿ ಅಮ್ಮನವರು ಮಾತಾಡಿದ್ರು. ನಮ್ದು ಏನಂದ್ರ, ಇವತ್ತು ಅಧಿಕಾರ ಬರೋ ಮುಂದೆ ಎಲ್ಲರೂ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ. ಪ್ರಜಾಪ್ರಭುತ್ವ ಇದ್ದಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ತತ್ವ ಸಿದ್ಧಾಂತ ಅಡಿಯಲ್ಲಿ ಗೆದ್ಲ ಮಟ್ಟ ಒಂಥರ, ಗೆದ್ಲಂದ್ರ ಒಂಥರ ಮಾಡುವಂತ ಒಂದು ವಿಪರ್ಯಾಸ ನಮ್ಮ ತಾಲೂಕಿನಲ್ಲಿ ಕಂಡು ಬರ್ತಾ ಇದೆ. ಯಾಕಂದ್ರ ಇವತ್ತು ಮೈನಾರಿಟಿ ಅವ್ರು ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಮೈನಾರಿಟಿ ಅವ್ರು ಕೆಲವೊಬ್ರು ಏನಂತಾರ, ಅವ್ರಿಗೆ ಅನ್ಯಾಯ ಆದಾಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಅಡಿಯಲ್ಲಿದ್ದೀವಿ, ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತಂದು ಹೇಳ್ತಾರ. ಅದಕ್ಕೆ ನ್ಯಾಯ ಪಡ್ಕೊಳಕ ಸಂವಿಧಾನ ಬೇಕು. ಅದೇ ಅಧಿಕಾರ ಸಿಕ್ಕಿದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಒಂದು ಮಾಲೆ ಹಾಕಂಗಿಲ್ಲ ಅಂದ್ರೆ ಬಹಳ ವಿಪರ್ಯಾಸ. ಇವತ್ತು ನಮ್ಮ ಶಿಗ್ಗಾಂವ್ ತಾಲೂಕಿನಲ್ಲಿ ಇದನ್ನ ಹೇಳಲಿಕ್ಕೆ ಯಾಕೆ ಇಷ್ಟಪಡ್ತೀವಿ ಅಂದ್ರೆ, ಗೆಲ್ಲ ಮಟ್ಟ ಒಂಥರ, ಗೆದ್ದ ನಂತರ ಒಂಥರ ಆಗಬಾರ್ದು. ಫಸ್ಟ್ ನಾವು ವಿಧಾನಸೌಧ ಎದುರುಗಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಮುಖ್ಯಮಂತ್ರಿಗಳು ಮಾಲಾರ್ಪಣೆ ಮಾಡ್ತಾರೆ. ಅದೇ ರೀತಿ ಈ ದೇಶದ ಪ್ರಧಾನಿಗಳು ಕೂಡ ಪಾರ್ಲಿಮೆಂಟ್ನ ಭವನ ಎದುರಿಗೆ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡ್ತಾರೆ. ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ಸಿಕ್ಕಂತ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಲ್ಪಸಂಖ್ಯಾತ ಒಂದು ಮೈನಾರಿಟಿ ಧರ್ಮಕ್ಕ ಸೇರ್ಪಡೆ, ಮುಸ್ಲಿಮ್ಸ್ ಧರ್ಮಕ್ಕೆ ಸೇರ್ಪಡೆ ಆಗಿದ್ರು ಅಂತ ಮೊನ್ನೆ ಸುಳ್ಳು ಹೇಳಿದ್ರೆ ಅವ್ರ ಮ್ಯಾಗ ಆಲ್ರೆಡಿ ಒಂದು ಕೇಸ್ ದಾಖಲೆ ಮಾಡ್ಯಾರ ಹಿಂಡಿ ಪಂಪಲ್ಲಿ. ಅವರು ಎಸ್ಕಾಂ ಸಚಿವ ದರ್ಜೆ ಸ್ಥಾನಮಾನ ಅವ್ರು ಕೊಡಬಾರ್ದು. ಯಾಕಂದ್ರೆ ನಾವು ಸಂವಿಧಾನಕ್ಕೆ ಯಾವತ್ತು ಗೌರವ ಕೊಡ್ತೀವಿ ಅಲ್ಲಿವರೆಗೂ ನಮ್ಮ ಸಂವಿಧಾನ ಕಾಪಾಡ್ತೈತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಸ್ವೀಕಾರ ಮಾಡಿದ್ರು. ಅವರು ಬೌದ್ಧ ಧರ್ಮ ಕೊನೆಯದ ಅವರ ಹಂತದಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರು, ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡಿಲ್ಲ. ನಾವು ಯಾವುದನ್ನ ಆಗ್ಲಿ ಮಾತಾಡೋ ಮುಂದೆ ಸರಿಯಾಗಿ ತಿಳ್ಕೊಂಡು ಮಾತಾಡ್ಬೇಕು, ತಪ್ಪು ಮಾಹಿತಿ ಸಾರ್ವಜನಿಕರಿಗೆ ಕೊಡಬಾರದು ಅಂತಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಿಗ್ಗಾವಿಯಲ್ಲಿ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೋಸ್ಕರ ನಾವು ಎಷ್ಟೋ ದಿನಗಳ ಕಾಲ ಹೋರಾಟ ಮಾಡಿದ್ದ ಒಂದು ಪ್ರತಿಫಲವಾಗಿ ಇದು ಬಂತು. ಬಂದ್ರು ಕೂಡ ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂಕೀರ್ಣ ಅಂತಂದು ಹೇಳಿ ಒಂದು ಹದಿನಾಲ್ಕು ಕೋಟಿ ರೂಪಾಯಿ ಬಿಲ್ಡಿಂಗ್ ಹಾಕ್ಯಾರ. ಅದರ ಒಂದು ಸ್ವಚ್ಛತೆಯನ್ನು ಕಾಪಾಡಂಗಿಲ್ಲ, ಎಲ್ಲ ಗ್ರಿಲ್ಗಳು ಮುರಿದಿದ್ದಾವ. ಮೊನ್ನೆ ಪುರಸಭೆ ಅಧ್ಯಕ್ಷರ ಮೀಟಿಂಗ್ ತಗೊಂಡಿದ್ರು ನಮ್ಮ ಸಿದ್ಧಾರ್ಥ ಗೌಡ ಪಾಟೀಲ್, ಅವತ್ತು ನಾನು ಹೋಗಿದ್ದೆ. ಎರಡು ಮೂರ್ತಿಗಳಿಗೆ ನಾವು ಪೇಂಟಿಂಗ್ ಮಾಡ್ತೇವೆ ಅಂತಂದು ಹೇಳಿದ್ರೆ ಓನ್ಲಿ ಫಾರ್ ಕಿತ್ತೂರು ರಾಣಿ ಚೆನ್ನಮ್ಮ ಮೂರ್ತಿ ಪೇಂಟಿಂಗ್ ಮಾಡಿದ್ರು. ಯಾಕಂದ್ರೆ ಅವರು ಕೂಡ ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಅಭಿಮಾನ ಇದೆ. ಆದ್ರೆ ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುವಂತ ಕೆಲಸ ಮಾಡಬಾರ್ದು. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪುತ್ಥಳಿಗೆ ಇವತ್ತಿಗೆ ಬಣ್ಣ ಇಲ್ಲ, ಎಲ್ಲಿ ಬೇಕಾದ್ರೂ ತೂತು ಬಿದ್ದಿದೆ, ಎಲ್ಲಿ ಬೇಕಾದ್ರೂ ಕ್ಲೀನೆಸ್ ಇಲ್ಲ. ಇದ್ರ ಬಗ್ಗೆ ಅಧಿಕಾರ ದುರುಪಯೋಗ ಮಾಡುವಂತ ಕೆಲಸ ಯಾವತ್ತು ಅಧ್ಯಕ್ಷರಿರಲಿ ಯಾರಿರಲಿ, ಅವರು ಸ್ವಯಂ ಘೋಷಿತ ಅಧ್ಯಕ್ಷರಲ್ಲ, ಸಂವಿಧಾನದ ಅಡಿಯಲ್ಲಿ ಇದ್ದಂಥ ಅಧ್ಯಕ್ಷ. ಅವನ ತನ್ನ ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ಬೇಕು. ಯಾಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರಿಗೆ ಸೀಮಿತ ಆಗಿಲ್ಲ, ಇಡೀ ರಾಷ್ಟ್ರ ರಾಷ್ಟ್ರಕ್ಕೆ ಸೀಮಿತ ಆದಂಥವ್ರು. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾರು ಗೌರವ ಕಾಣ್ತಾರಲ್ಲ ಅವರೆಲ್ಲ ನಾವು ಗೌರವಿಸಿ ಅವ್ರು ಪ್ರೀತಿಸ್ತೇವೆ. ಅದೇ ಅಂಬೇಡ್ಕರ್ ಅವ್ರಿಗೆ ಯಾರಾದ್ರೂ ಅವಮಾನ ಮಾಡಿದ್ರೆ ಈ ದೇಶದಲ್ಲಿ ಕ್ರಾಂತಿ ಆಗ್ತತಿ. ಈ ಮೆಸೇಜ್ ಇನ್ನು ರಾಜ್ಯಕ್ಕಾಗ್ಲಿ ರಾಷ್ಟ್ರಕ್ಕಾಗ್ಲಿ ಮುಟ್ಟಿಲ್ಲ. ಯಾಕಂದ್ರೆ ನಾವು ಹೋರಾಟ ಮಾಡ್ತಿದ್ವಿ, ಮುಟ್ತಿತ್ತು. ನಾವ್ ಯಾಕೆ ಹೋರಾಟ ಮಾಡಂಗಿಲ್ಲ ಅಂದ್ರೆ ಇದುವರೆಗೆ ನಮ್ಮ ಶಿಗ್ಗಾಂವ್ ಸವಣೂರ್ನ್ಯಾಗ ಡೆವಲಪ್ಮೆಂಟ್ ಆಗ್ತಾವಂತ ನಾವು ಸುಮ್ಕದೇವಿ. ಆದ್ರೆ ಅಗೌರವ ಮಾಡುವಂತ ಕೆಲಸ ಯಾವುದೇ ಅಧಿಕಾರಿ ಇರ್ಲಿ, ಯಾವುದೇ ಅಧ್ಯಕ್ಷ ಇರ್ಲಿ, ಯಾವುದೇ ಎಮ್ ಎಲ್ ಎ ಮಾಡಿದ್ರೆ ಅವ್ನು ಉಚ್ಚಾಟನೆ ಆಗೋವರೆಗೂ ನಾವು ಬಿಡಂಗಿಲ್ಲ ಅಂತಂದು ಹೇಳಕ್ ಇಷ್ಟಪಡ್ತೀವಿ ಬಂಧುಗಳೇ. ಇವತ್ತು ಹೇಳಿದಷ್ಟೇ, ಎಲ್ಲೇ ಇರ್ಲಿ, ಸರ್ಕಾರಿ ಅಧಿಕಾರಿಗಳ ಕಚೇರಿಗಳ ಎದುರಿಗಿರ್ಲಿ, ಅಧಿಕಾರಿಗಳು ಕೂಡ ಇಲ್ಲಿ ಒಂದು ಇಪ್ಪತ್ನಾಲ್ಕು ಇಲಾಖೆ ಅದಾವು. ಇಪ್ಪತ್ನಾಲ್ಕು ಇಲಾಖೆಯವ್ರು ಬಂದು ಒಂದೊಂದು ಮಾಲೆ ಹಾಕಿದ್ರೆ ಅದ್ರ ತುಂಬಾ ಮಾಲೆ ಆಗ್ತವು. ಅವ್ರು ಮಾಲೆ ಹಾಕೋದ್ ಬೇಡ, ಅಟ್ಲೀಸ್ಟ್ ಇಲ್ಲೆಲ್ಲ ಸ್ವಚ್ಛತೆಯಿಂದ ಕಾಪಾಡ್ಕೊಳಕ್ಕಾಗಲ್ಲ. ಅವ್ರ ಬಿಲ್ಡಿಂಗ್ ಒಳಗಾದ್ರೆ ಎಲ್ಲಿ ಬೇಕಾದ್ರೆ ಕಸ ಐತಿ. ಅದಕ್ಕೆ ದಯಮಾಡಿ ತಹಶೀಲ್ದಾರ್, ಎ ಸಿ, ಡಿ ಸಿ ಅವ್ರಿಗೆ ನಾ ಆಲ್ರೆಡಿ ಹಿಂದೊಮ್ಮೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೆ. ಅವಾಗ ಹೇಳಿದಾಗ ಕೂಡ ಅದನ್ನು ಶೀಘ್ರವಾಗಿ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನೂ ಏನು ಮಾಡಿಲ್ಲ ನೋಡ್ರಿ. ಅಲ್ಲೆಲ್ಲ ಎಲ್ಲೆಡಕ್ಕೆ ಹೋಗಾರ ತಗ್ಗು ಬಿದ್ದೈತಿ, ಎಲ್ಲ ಮುರ್ಕೊಂಡು ಹೋಗ್ಯವು, ಇವೆಲ್ಲ ಓಪನ್ ಆಗಿ ಕಾಣ್ತಾ ಇದಾವು. ಅದಕ್ಕೆ ಗೇಟ್ ಅಂತಲೇ ಹಂಗಾಗ್ಯವು. ಅದಕ್ಕೆ ಇದಕ್ಕೆ ಸೂಕ್ತವಾದಂಥ ಸಿ ಸಿ ಕ್ಯಾಮ್ರಾ ಇಡ್ರಿ, ಬಂದೋಬಸ್ತ್ ಇಡ್ರಿ. ಇಲ್ಲಿ ಧ್ವಜದ ಕಂಬದ ಎದುರಿಗೆ ನಾವು ಅಶೋಕ ಚಕ್ರವರ್ತಿ ಕಾಲದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಅಂದ್ರೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ ನಂತರನು ನೀಲಿ ಇದು ಶಾಂತಿಯ ಸಂಕೇತ. ನಾವೆಲ್ಲರೂ ಕೂಡ ನೀಲಿ ಬಣ್ಣ ಹಾಸ್ಕೊಂತಿದ್ವಿ, ನೀಲಿದ ಶಾಲ್ ಹಾಕೊಂತಿದ್ವಿ, ನೀಲಿ ಧ್ವ- ಧ್ವಜ ಹಾರಿಸ್ಬೋದಿತ್ತು. ಅವರು ಧ್ವಜದ ಕಂಬ ಇದ್ರಲ್ಲ ಹಾರಿಸಿದ್ರು ಅಂದ್ರೆ ಇದೊಂದು ದೂರ ಒಂದು ಕೆಟ್ಟ ಸಂಗತಿ ಅಂತಂದು ಹೇಳ್ತೀವಿ. ಅದಕ್ಕೆ ಇವೆಲ್ಲ ಅಧಿಕಾರಿಗಳನ್ನ ಅವಾಗ ಅಮಾನತು ಮಾಡಕಂದೀವಿ. ಇವರೆಲ್ಲ ಬಿಜೆಪಿ ಅಧಿಕಾರಿಗಳು. ಇವರೆಲ್ಲ ಅಮಾನತು ಮಾಡಿ ಒಳ್ಳೆಯ ಒಳ್ಳೆಯ ಅಧಿಕಾರಿಗಳು ಇದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾರು ಗೌರವ ಕೊಡ್ತಾರ, ಯಾರು ಸ್ವಚ್ಛತೆಯಿಂದ ಕಾಪಾಡ್ಕೊಂಡು ಹೋಗ್ತಾರ ಅಂಥವ್ರನ್ನ ಇಲ್ಲಿ ತರ್ಬೇಕಂತಂದು ಮಾನ್ಯ ಮುಖ್ಯ.